ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಇಪ್ಪತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರ ದಿನ. ನಿಮ್ಗೆಲ್ರಿಗೂ ಗೊತ್ತಿರೋ ಹಂಗೆ ಯೂಶುವಲಿ ಶುಕ್ರವಾರ ಏನಾಗತ್ತಪ್ಪ ಅಂದ್ರೆ ಇಂಡಿಯಾ ವಿಕ್ಸ್ ಫಾಲ್ ಆಗ್ತಾ ಇರತ್ತೆ ಅಂಡ್ ಎರಡು ದಿನದ ತೀಟಾ ಡಿಕೆ ಆಗ್ತಾ ಇರುತ್ತೆ, that is Saturday and Sunday. Okay, anyway ಇವತ್ತು ಏನೇನು ಡಿಸ್ಕಷನ್ ಮಾಡಿದ್ವಿ ಅಂತ ನೋಡ್ಲಿಕ್ಕೆ ಹೋದ್ರೆ, ಎಸ್, ನಿಫ್ಟಿ ಒಳಗೆ ಡಿಸ್ಕಷನ್ ಮಾಡಿದ್ವಿ ಎಕ್ಸಾಕ್ಟ್ಲಿ ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್ಗೆ ಮಾರ್ಕೆಟ್ ಕ್ಲೋಸ್ ಆಗೋದ್ ಬಗ್ಗೆ ಅಂಡ್ ಈವನ್ ಮ್ಯಾಕ್ಸ್ ಪೇನ್ ಅಲ್ಲೇ ಇರೋದ್ ಬಗ್ಗೆ ನಿಮಗೆ ಇವನ್ ಟೆಲಿಗ್ರಾಮ್ ಅಲ್ಲಿ ಅಪ್ಡೇಟ್ ಮಾಡಿದ್ದೆ. ಸೊ ನೋಡ್ಕೋಬಹುದು ಟೆಲಿಗ್ರಾಮ್ ಪೋಸ್ಟ್ ಅಲ್ಲಿ ಏನ್ ಮಾಡಿದ್ದೆ. And heavily open interest built up ಆಗಿದೆ ಅರೌಂಡ್ ಟ್ವೆಂಟಿ ಫೋರ್ ಏಟ್ ನಲ್ಲಿ ಪುಟ್ ನಲ್ಲಿ and twenty four nine hundred ಅಲ್ಲಿ ಮತ್ತು ಟ್ವೆಂಟಿ ಫೈವ್ ತೌಸಂಡ್ ಕಾಲ್ ನಲ್ಲಿ ಕೂಡ ಹೆವಿಲಿ ಓಪನ್ ಇಂಟ್ರೆಸ್ಟ್ ಇರುವ ಸಾಧ್ಯತೆ ಇರೋದ್ರಿಂದ ಮಾರ್ಕೆಟ್ ಹೈಲಿ ಪಾಸಿಟಿವ್ ಇದೆ. Max pain is at twenty four eight hundred ಅಂತ ಹೇಳಿದೆ ಅಂಡ್ ಎಕ್ಸಾಕ್ಟ್ಲಿ ಮಾರ್ಕೆಟ್ ಕ್ಲೋಸ್ ಆಗಿದ್ದು twenty four thousand seven ninety three. So exactly twenty four eight hundred. Okay, so analysis neat ಆಗಿದೆ ಅಂತ ತಿಳ್ಕೊಳ್ತೀನಿ. ಓಕೆ, ಅದ್ರ ಜೊತೆಗೆ BANK NIFTY ಕೂಡ ಇದನ್ನ ಪೋಸ್ಟ್ ಮಾಡಿದೆ, ನೋಡ್ಕೊಂಡಿದ್ದೀರಿ. ಫಿಫ್ಟಿ ಸಿಕ್ಸ್ ತೌಸಂಡ್ ಹತ್ರ ಹತ್ರ ನಮಗೆ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ market fifty five six hundred ಬರೋದ್ ಬಗ್ಗೆ ಅಂಡ್ ಇವನ್ ಮಾರ್ಕೆಟ್ ನಲ್ಲಿ ನಿಮಗೆ ಒಂದು ಟ್ರೆಂಡ್ ಲೈನ್ ಸಪೋರ್ಟ್ ಬಗ್ಗೆ ಕೂಡ ಮಾರ್ಕ್ ಮಾಡದೆ ನೋಡ್ಕೋಬಹುದು ಇದನ್ನ. And market end of the day fifty five six hundred ಹತ್ರ ಹತ್ರನೇ ಬಂದು ಕ್ಲೋಸ್ ಆಗಿದೆ. So this is how the analysis works ಆಗುತ್ತೆ. ನೀವು ಇದನ್ನ ನೀಟಾಗಿ ಯೂಸ್ ಮಾಡ್ಕೊಂಡ್ರೆ ವ್ಯಾಲ್ಯೂಬಲ್ ಏರಿಯಾಗಳನ್ನ ಡೆಫಿನೆಟ್ಲಿ ಚೆನ್ನಾಗಿ ದುಡ್ಡು ಮಾಡ್ಕೊಳ್ತಾ ಇದ್ರಿ. ಸೊ ದುಡ್ಡು ಮಾಡ್ತಾ ಇದೀರ ಅಂದ್ರೆ ಡೆಫಿನೆಟ್ಲಿ ಓಕೆ, ಇದನ್ನ ನಾನು ಹೆಮ್ಮೆ ಅಂತ ಹೇಳ್ಬೋದು, ನಮ್ಮ ಬಿಲೀವರ್ ಕಮ್ಯುನಿಟಿ ಚೆನ್ನಾಗಿ ವರ್ಕ್ ಮಾಡ್ತಾ ಇದೆ ಅಂತೇಳಿ. Okay, so let's begin with today's analysis. ನಾಳೆ ಏನ್ ಮಾಡ್ತೀವಿ ಶುಕ್ರವಾರ. Okay, so first of all first ಎಲ್ಲ ಡ್ರಾಯಿಂಗ್ಸ್ ನ ತೆಗೆದಾಕೋಣ, ನಿಮ್ ಕಣ್ ಮುಂದೆ ಲೆವೆಲ್ಸ್ ನ ಡ್ರಾ ಮಾಡೋಣ. First day angle quick. Okay, look here. Market ಅಂತೂ ಇನ್ನೂ ಯಾವುದೇ ಕನ್ಕ್ಲೂಷನ್ ಬಂದಿಲ್ಲ ಯಾವ ಕಡೆ ಮೊಮೆಂಟಮ್ ಆಗ್ಬೇಕಂತೇಳಿ. ಅದಕ್ಕೋಸ್ಕರ ಮಾರ್ಕೆಟ್ ಈ ದೊಡ್ಡ ಒಂದು ಬಾಕ್ಸ್ ರೇಂಜ್ ಒಳಗಿದೆ. Like here twenty five thousand one hundred upper side and twenty four five hundred at the bottom side. ಇದು ಮೇಜರ್ ಲೆವೆಲ್ ಈಗ ಮಾರ್ಕೆಟ್ ಅಲ್ಲಿ ಇರೋದು. ಓಕೆ, ಯಾವುದೇ ರೀತಿ ಟ್ರಿಗರ್ ಬಂದಿಲ್ಲ ಅಂಡ್ ಇರಾನ್ ಮತ್ತೆ ಇಸ್ರೇಲ್ ವಾರ್ ನಡೀತಾ ಇದೆ. ಓಕೆ, ಈ ವಾರ್ ಎಲ್ಲಿವರೆಗೂ ಕಂಟಿನ್ಯೂ ಆಗುತ್ತೆ ಗೊತ್ತಿಲ್ಲ, ಬಟ್ ಏನಾದ್ರೂ ಪಾಸಿಟಿವ್ ಇಂಪ್ಲಿಕೇಶನ್ಸ್ ಏನಾದ್ರು ಬಂದ್ರೆ ಮಾರ್ಕೆಟ್ ಶೂಟ್ ಅಪ್ ಆಗೋ ಚಾನ್ಸಸ್ ಹೆವಿ ಇದೆ. So only thing is that market wait ಮಾಡ್ತಾ ಇರುತ್ತೆ important level twenty five one hundred ನ ದಾಟ್ಕೊಳ್ಳಿಕ್ಕೆ. ದಾಟಿದ್ರೆ ಈ ಬಾಕ್ಸ್ ನ ಡಬಲ್ ಸೈಜ್ ಅಂತೂ ಮಿನಿಮಮ್ ಮೊಮೆಂಟಮ್ ಆಗೋ ಚಾನ್ಸ್ ಇದೆ. ಅವಾಗ ನಾವು ನಿಫ್ಟಿಯ ಆಲ್ ಟೈಮ್ ಹೈನ ನೋಡಬಹುದು. ಓಕೆ, ಸೊ ಎನಿವೇ ಇದನ್ನ ತಿಳ್ಕೊಂಡಿದ್ರಿ ಆಲ್ ಟೈಮ್ ಹೈ ಬಗ್ಗೆ ಡಿಸ್ಕಷನ್ ಬಗ್ಗೆ. ಇಂಪಾರ್ಟೆಂಟ್ ಲೆವೆಲ್ ನ ಈಗ ನಾವು ಒನ್ ಅವರ್ ಆಂಗಲ್ ಇಂದ ಡಿಸ್ಕಷನ್ ಮಾಡೋಣ. First of first switch to the levels here. Okay, market ಅಲ್ಲಿ ಮಲ್ಟಿಪಲ್ ಟೈಮ್ ಅಲ್ಲಿ ಸಪೋರ್ಟ್ ತಗೊಂಡಿರೋ ಲೆವೆಲ್ ಈಗ ಸದ್ಯದ ಮಟ್ಟಿಗೆ ಕ್ಲೋಸ್ ಆಗಿರೋ ಲೆವೆಲ್ ಹತ್ರ ಹತ್ರನೇ ಬರುತ್ತೆ ಟ್ವೆಂಟಿ ಫೋರ್ ಸೆವೆನ್ ಹಂಡ್ರೆಡ್. ಹೌದಾ? Very nice. Okay, twenty four seven hundred level ನ ಮಾರ್ಕ್ ಮಾಡಿದಿರಿ, ಎಕ್ಸ್ಪರ್ಟನ್ಸಿ ಇದೆ.
ಅದ್ರ ಜೊತೆಗೆ ನಿಮಗೆ ಮೇಲ್ಗಡೆ ಒಂದು trend line rejection, trend line draw ಆಗದಂಗೆ ಕಾಣ್ತಾ ಇದೆ. Look at here. Yes, ಹೌದಾ ಇಲ್ವಾ? Yes, super, very nice. ಈಗ ಮಾರ್ಕೆಟ್ ಏನಾಗ್ಬೋದು? ಇದೇ ಕ್ವೆಶನ್ ಇಲ್ಲಿದೆ. ಸೊ ಇದು ನಿಮಗೆ ಕಾಣ್ತಾ ಇದೆ descending triangle pattern. Okay, market ಒಂದು ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್ ಅಥವಾ ಮಾರ್ಕೆಟ್ ಈ ಟ್ರೆಂಡ್ ಲೈನ್ ಬ್ರೇಕ್ಔಟ್ ಮಾಡಿಕೊಂಡು ಒನ್ ಸೈಡ್ ಮೊಮೆಂಟಮ್ ಕೊಡ್ಬೋದು. ಆವಾಗ rejection twenty five thousand and twenty five two hundred ಕೂಡ ರೀಚ್ ಆಗೋ ಚಾನ್ಸಸ್ ಇದೆ. This is a possibility here. ನೋಡುವ. ಇಲ್ಲ ಮಾರ್ಕೆಟ್ ಫೇಲ್ ಆದ್ರೆ usually about to come to twenty four three hundred level. So ಅದನ್ನ ಕೆಳಗಡೆ ಇರುವ ಲೆವೆಲ್ ನ ಮಾರ್ಕ್ ಮಾಡ್ಕೊಳ್ತೀವಿ where the market is going to heading to. Okay, so twenty four five hundred level ನ ಮಾರ್ಕ್ ಮಾಡ್ಕೋತೀನಿ, important level. So in case market twenty four seven hundred fail ಆದ್ರೆ twenty four five hundred is a major level to go ಅಂತ ಗೊತ್ತು ಆಯ್ತು ಈಗ. ಓಕೆ, ಸೊ ಇಷ್ಟೆಲ್ಲ ಆಗಿದೆ ಮಾರ್ಕೆಟ್. ಇನ್ ಕೇಸ್ ಏನಾದ್ರು ಸ್ಮಾಲ್ ಟೈಮ್ ಫ್ರೇಮ್ ಸ್ವಿಚ್ ಮಾಡ್ತೀನಿ to understand better here. In case market ಈಗ twenty four eight hundred upper side ಇದೆ and twenty four seven hundred bottom side ಇದೆ. ಇಷ್ಟೇ ಇಷ್ಟು ರೇಂಜ್ ಒಳಗಿದೆ ಅಪ್ಪ ಅಂದ್ರೆ ಮೋಸ್ಟ್ ಪ್ರಾಬಬಲಿ ನಾಳೆ ನಿಮಗೆ ಇವನ್ ಆಪ್ಷನ್ ತೀಟಾ ಡಿಕೆಯಿಂದ ಕೂಡ I V decline ಇಂದ ಕೂಡ ನೀವು ಪ್ರಾಬ್ಲಮ್ ಫೇಸ್ ಮಾಡ್ತೀರಿ, ಪ್ರೀಮಿಯಂ ಗೇನ್ ಆಗೋದಿಲ್ಲ. Option buying is completely difficult here. ಅದೇ ಮಾರ್ಕೆಟ್ ಮೇಲ್ಗಡೆ ಹೋಗ್ತದಪ್ಪ ಅಂದ್ರೆ ಹೈಯರ್ ಟೈಮ್ ಫ್ರೇಮ್ ಪ್ರಕಾರ ತೋರಿಸಿದಂಗೆ market has to go twenty four eight hundred above, then only you can expect twenty five thousand level. So ಬೇಕಂದ್ರೆ ಆ ಲೆವೆಲ್ ಕೂಡ ಮಾರ್ಕ್ ಮಾಡಿಟ್ಕೊಳ್ಳಿ. That is important level, that is twenty four eight hundred level ನೋಡ್ಕೋತೀರಿ. Majorly twenty four eight hundred ಅಂದ್ರೂ ಕೂಡ eight fifty is the best level. ಇವತ್ತು ಕೂಡ ಮಾರ್ಕೆಟ್ ಆ ಲೆವೆಲ್ ನ ರಿಜೆಕ್ಷನ್ ಮಾಡಿದೆ. Okay, best in case market gap up ಕೊಟ್ಟು ಇಲ್ಲಿಂದ ವಾಪಸ್ ರಿಜೆಕ್ಷನ್ ಕ್ರಿಯೇಟ್ ಮಾಡಬಹುದು. ಇಲ್ಲ ಮಾರ್ಕೆಟ್ ಇಲ್ಲಿಂದನೇ ಗ್ಯಾಪ್ ಅಪ್ ಕೊಟ್ರೆ ಹೈಯರ್ ಲೋ ಮಾಡಿದ್ರೆ ರ್ಯಾಲಿ ಡೆಫಿನೆಟ್ಲಿ ಚಾನ್ಸಸ್ ಹೆವಿ ಇದೆ. That is next level is about twenty five thousand. Be ready with this one in case market gap up ಕೊಟ್ಕೊಂಡು ಹೋಲ್ಡ್ ಮಾಡಿ ಮೇಲ್ಗಡೆ ಹೋದ್ರೆ. In case market gap up ಕೊಟ್ಟು ಫೇಲು ಆಗ್ಬೋದು, ಅವಾಗ ಸೆಲ್ಲಿಂಗ್ ಆಗ್ತಾ ಸ್ಲೋಲಿ ಸೈಡ್ ಹೋಗ್ಬೋದು. ಅಲ್ಲಿಂದ ನೀವು ಕಾಲ್ ರೈಟಿಂಗ್ ಮಾಡಿ ದುಡ್ಡು ಮಾಡ್ಕೊಳ್ತೀರಿ. Okay, in case market okay ನಿಮಗೆ ಬ್ರೇಕ್ ಡೌನ್ ಅಥವಾ ಟ್ವೆಂಟಿ ಫೋರ್ ಸೆವೆನ್ ಹಂಡ್ರೆಡ್ ಕೆಳಗಡೆ ಹೋದರೆ ಲೋವರ್ ಹೈ ಸ್ಟ್ರಕ್ಚರ್ ಆದ್ರೆ one of the common level support ಇದೆ ಟ್ವೆಂಟಿ ಫೋರ್ ಸಿಕ್ಸ್ ಹಂಡ್ರೆಡ್ ಹತ್ರ ಹತ್ರ. ಅದಾದ್ಮೇಲೆ twenty four five hundred is a highest possibility. Even market gap down open ಆಗ್ಬೋದು. ಆಸ್ ಆಫ್ ನಾವು ಮಾರ್ಕೆಟ್ ಕ್ಲೋಸ್ ಆಗಿದ್ದು twenty four seven ninety three, seven hundred ಅಂದ್ರೆ ಗ್ಯಾಪ್ ಡೌನ್ ಅಂತ ಕೋತೀರಿ. ಅದ್ರ ಬದಲು market twenty four six eighty ಅಥವಾ ಸಿಕ್ಸ್ ಫಿಫ್ಟಿ ಈ ರೀತಿ ಓಪನ್ ಆಗಿದೆ. ಓಕೆ, ವಾಪಸ್ ಏನ್ ಮಾಡ್ಬೋದು, ಮಾರ್ಕೆಟ್ ಈ ಗ್ಯಾಪ್ ನ ಫಿಲ್ಅಪ್ ಮಾಡಬಹುದು, ಸೆಲ್ಲಿಂಗ್ ಪ್ಯಾಟರ್ನ್ ನ ಕ್ರಿಯೇಟ್ ಮಾಡ್ಕೋಬಹುದು, any kind of selling pattern. Okay, ನೀವು ನಾವು ಎಂ ಪ್ಯಾಟರ್ನ್ ಅಂತ ಬೇಕಂತ ನೆಸರಿ ಇಲ್ಲ. ಇಲ್ಲಿ ಯಾವುದೇ ರೀತಿ ಬೇರಿಶ್ ಎಂಗಲ್ಫಿಂಗ್ ಪ್ಯಾಟರ್ನ್ ಆಗಲಿ ಅಥವಾ inverted head and shoulder pattern ಆಗಲಿ, ಯಾವ್ದಾದ್ರು ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು ಇಲ್ಲಿಂದ ಸೆಲ್ಲಿಂಗ್ ಕ್ರಿಯೇಟ್ ಮಾಡ್ತಾ ಕೆಳಗಡೆ ಹೋಗ್ಬೋದು. ಅಥವಾ ಮಾರ್ಕೆಟ್ ಲೋ ಬ್ರೇಕ್ ಮಾಡಿನೇ ಕಂಟಿನ್ಯೂ ಕೂಡ ಕೆಳಗಡೆ ಹೋಗುವ ಚಾನ್ಸ್ ಇದೆ. In case market gap down ಆದ್ಮೇಲೆ ರೀಕ್ಲೇಮ್ ಮಾಡ್ಕೊಂಡು ಇಲ್ಲಿ ಟೈಮ್ ಪಾಸ್ ಅಥವಾ ಸೈಡ್ ಹೋಗುವ ಚಾನ್ಸಸ್ ಇದೆ. This is how Nifty is analysed here. ಇವತ್ತು ಎಕ್ಸ್ಪೈರಿ ಆಗಿದೆ, no option chain L S S here.
So Sensex ನೋಡೋಣ. ಅಂಡ್ ಈ ಲೆವೆಲ್ಗಳನ್ನ ಎಷ್ಟು ದಿನ ಆಯ್ತು ಸರ್ ಇವನ್ನೇ ನಾವು ರಿಪೀಟ್ ಮಾಡ್ತಾ ಇದ್ದೀವಿ, ಯೂಸ್ ಆಗ್ತಾನೆ ಇದೆ, ನೋಡ್ಕೊಳ್ತೀರಿ. ಅಂಡ್ ಎನಿವೇ ಮಾರ್ಕೆಟ್ ಇವತ್ತಿಗೆ ಕ್ಲೋಸ್ ಆಗಿದ್ದು ಏಯ್ಟಿ ಒನ್ ತ್ರೀ ಹಂಡ್ರೆಡ್ ಆಸ್ಪಾಸ್ ಇದೆ. So eighty one three hundred ಆಸ್ಪಾಸ್ ಇದೆ, ನಿಮಗೂ ಗೊತ್ತಿದೆ. ಏಯ್ಟಿ ಒನ್ ತ್ರೀ ಹಂಡ್ರೆಡ್ ಕೆಳಗಡೆ ಮಾರ್ಕೆಟ್ ಬ್ರೇಕ್ ಡೌನ್ ಆದ್ರೆ, ಲೋವರ್ ಆದ್ರೆ ನೆಕ್ಸ್ಟ್ ಲೆವೆಲ್ ರೆಡಿನೇ ಇದೆ eighty thousand eight hundred. Okay, round number psychology ಹತ್ರ ಸ್ವಲ್ಪ ಬರ್ಬೋದು, but eighty one eighty thousand eight is a major level support. Okay, market in case survive ಆಗ್ತಾ ಇದೆ ಏಯ್ಟಿ ಒನ್ ತ್ರೀ ಹಂಡ್ರೆಡ್ ಹತ್ರ ಅಬೌವ್, ಅಥವಾ in case gap up create ಮಾಡ್ಕೊಂಡಿದೆ ಆದ್ರೆ ಸೊ ಮಾರ್ಕೆಟ್ ಹೈಲಿ ಪಾಸಿಬಲ್ ಇದೆ. So you can reach to eighty one eight hundred, correct? Okay, even gap up angle think ಮಾಡಿದ್ರು, ಸಿ is double top ಆಗಿತ್ತು ಇವತ್ತಿನ ದಿನ. Okay, eighty one six hundred eighteen five hundred ಮೇಲೆ ಓಪನ್ ಆಗಿದೆ, ಗ್ಯಾಪ್ ಅಪ್ ಓಪನ್ ಆಗಿದೆ. So you expect higher low till eighty one eight hundred. Okay, so area wise ನಾವು ಟ್ರೇಡ್ ಮಾಡ್ತೀವಿ. ಇನ್ ಕೇಸ್ ಗ್ಯಾಪ್ ಅಪ್ ಆದ್ರೂ ಕೂಡ ಗ್ಯಾಪ್ ಡೌನ್ ಆದ್ರೂ ಕೂಡ ವ್ಯಾಲ್ಯೂ ಝೋನ್ಸ್ ಹತ್ರ ನೀವು ಟ್ರೇಡ್ ತಗೊಂಡ್ರೆ ಬಹಳ ಸೇಫ್ ಇರ್ತೀರಿ ಅಂಡ್ ಚೆನ್ನಾಗಿರೋ ಪ್ರಾಫಿಟ್ಸ್ ನ ಮಾಡ್ತೀರಿ ಅನ್ನೋದು ಸೆನ್ಸೆಕ್ಸ್ ನೋಡಿ ಗೊತ್ತಾಗುತ್ತೆ. ವ್ಯಾಲ್ಯೂಬಲ್ ಏರಿಯಾ ಇದೆ, ಯಾವುದೇ ರೀತಿ ಡೆಫಿನೆಟ್ಲಿ ಬಿಗ್ ಎಕ್ಸ್ಪ್ಲನೇಷನ್ ಬೇಕಾಗಿಲ್ಲ. ಓಕೆ, BANK NIFTY ಉಳಿದಿರೋದು ನಿಮಗೆ ಎಷ್ಟು ದಿನ ಸರ್ ಎಕ್ಸ್ಪೈರಿಗೆ? Hardly one week. Okay, so expiry ಬಹಳ ನಿಯರ್ ಇದೀವಿ, ಒಂದು ಏಳು ದಿನ ಇದೆ ಇವತ್ತಿನ ದಿನ ಬಿಟ್ರೆ. ಸೊ ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕ್ತೀನಿ ಅಂಡ್ ಡೇ ಆಂಗಲ್ ಸ್ವಿಚ್ ಮಾಡ್ತೀನಿ to understand better here. So day angle ಪ್ರಕಾರ ಮಾರ್ಕೆಟ್ ಕಂಪ್ಲೀಟ್ ಝೋನ್ ಆಫ್ ಆಕ್ಷನ್ ನ ಶೋಕಾಸ್ ಮಾಡ್ತಾ ಇದೆ. Okay, only one thing is market wait ಮಾಡ್ತಾ ಇರೋದು ಐವತ್ತಾರು ಸಾವಿರ ಲೆವೆಲ್ ನ. ಓಕೆ, ಈ ಲೆವೆಲ್ ನ ದಾಟಿದ್ರೆ ಮೇಲ್ಗಡೆ ಹೋಗೋದ್ ಬಗ್ಗೆ ಎಸ್, ಇನ್ ಕೇಸ್ ಕೆಳಗಡೆ ಹೋಗ್ಬೋದು ಅಂದ್ರೂ ಕೂಡ ಮಾರ್ಕೆಟ್ ಡಿಫಿಕಲ್ಟಿ ಫೇಸ್ ಮಾಡಿದ್ರೆ because it's difficulty by ಆಗಿದೆ ಅಂಡ್ ಡಿಫಿಕಲ್ಟಿ ಸೆಲ್ ಕೂಡ ಆಗ್ತಾ ಇದೆ. So market is not going anywhere here. So but fifty six thousand above is a momentum highly expected here. So ಇದನ್ನೇ ನಾವು ತರ್ಟಿ ಮಿನಿಟ್ ಸ್ವಿಚ್ ಮಾಡ್ಕೋತೀವಿ. ತರ್ಟಿ ಮಿನಿಟ್ ಸ್ವಿಚ್ ಮಾಡ್ಕೊಂಡ್ರೆ ಇಂಪಾರ್ಟೆಂಟ್ ಲೆವೆಲ್ಗಳು ಬರುತ್ತೆ, ನೋಡ್ಕೊಳ್ತಿದ್ರಿ. ಈ ಜಾಗ ಇಂಪಾರ್ಟೆಂಟ್ ಹೌದಾ ಇಲ್ವಾ? ನಿಮ್ ಕಣ್ ಮುಂದೆ ಇದೆ, ಲುಕ್ ಅಟ್ here. So ಯಾವ್ದು level? Fifty five five hundred level, ಕರೆಕ್ಟಾ? So super. Okay, ಈ ಜಾಗದಲ್ಲಿ ಮಾರ್ಕೆಟ್ ಮಲ್ಟಿಪಲ್ ಟೈಮ್ಸ್ ಸಪೋರ್ಟ್ ತಗೊಂಡಿದೆ, ಟೈಮ್ ಪಾಸ್ ಮಾಡಿದೆ ಅಂಡ್ ಹೋಲ್ಡ್ ಮಾಡಿ ಮೇಲ್ಗಡೆ ಹೋಗಿದೆ. ಮೊನ್ನೆ ಕೂಡ ಹೋಲ್ಡ್ ಮಾಡಿ ಮೇಲ್ಗಡೆ ಹೋಗಿದೆ ಅಂಡ್ ಮಾರ್ಕೆಟ್ ಇವನ್ ಕೂಡ ಈಗ ಬಂದು ಕ್ಲೋಸ್ ಆಗಿದ್ದು ಇದೇ ಜಾಗ. Which is easy trade? Okay, easy ಇರುವ ಟ್ರೇಡ್ ಯಾವ್ದಪ್ಪ ಅಂದ್ರೆ ಫಿಫ್ಟಿ ಫೈವ್ ಫೈವ್ ಹಂಡ್ರೆಡ್ ಕೆಳಗಡೆ ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆಗಿಬಿಟ್ಟು ಅಥವಾ ಬ್ರೇಕ್ ಡೌನ್ ಆದ್ರೆ, so this easy trade till fifty five thousand ಹತ್ರ ಹತ್ರ. This is most easy trade. ಇಲ್ಲ ಮಾರ್ಕೆಟ್ ಸರ್ಪ್ರೈಸಿಂಗ್ಲಿ ಎಲ್ಲರೂ ಪುಟ್ ತೊಗೊಂಡೋಗಿರ್ತಾರಲ್ಲ, so to trap everybody market ಏನ್ ಮಾಡ್ಬೋದು, ಫಿಫ್ಟಿ ಫೈವ್ ಸೆವೆನ್ ಹಂಡ್ರೆಡ್ಗೆ ಓಪನ್ ಆಗ್ಬೋದು. ಒಂದು ಇನ್ನೂರು ನೂರು ಐದು ಪಾಯಿಂಟ್ ಓಪನ್ ಆಗಿ ಮಾರ್ಕೆಟ್ ಏನಾದರೂ ಟಾಪ್ ಬ್ರೇಕ್ ಆಗಿ ಅಥವಾ ಹೈಯರ್ ಲೋ ಮಾಡ್ತಾ ಹೋದ್ರೆ fifty six thousand is ultimate target and market highly most of time ಇದನ್ನೇ ಮಾಡುತ್ತೆ to trap the like weak peoples in the market. Okay, so ಇದೇ ರೀತಿ ಏನಾಗಿಲ್ಲ, ಮಾರ್ಕೆಟ್ ಗ್ಯಾಪ್ ಡೌನ್ ಕೂಡ ಆದರೂ ಕೂಡ like fifty five three hundred open ಆಗಿದೆ ಅಂತ ತಿಳ್ಕೊಂಡು like two hundred points gap down. So market reachievement ಮಾಡ್ಬೋದು ಇದನ್ನ, ಅಥವಾ ಮಾರ್ಕೆಟ್ ಇದು ರೀಅಚೀವ್ ಮಾಡಿದ್ಮೇಲೆ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಆಗ್ಬೋದು, ಇಲ್ಲ ಮಾರ್ಕೆಟ್ ಇಲ್ಲಿ ರೀಕ್ಲೈಮ್ ಮಾಡ್ತಾ ಮೇಲ್ಗಡೆ ಹೋಗ್ಬೋದು. ಆವಾಗ ನಾವು fifty five eight hundred fifty six thousand think ಮಾಡ್ಲಿಕ್ಕೆ ರೆಡಿ ಇದೀವಿ ಅಂತ ತಿಳ್ಕೊಳ್ತೀವಿ. ಓಕೆ, ಸೊ ವ್ಯಾಲ್ಯೂಬಲ್ ಏರಿಯಾಗಳನ್ನ ನೋಟ್ ಡೌನ್ ಮಾಡ್ಕೊಳ್ತೀರಿ. Fifty five five hundred very important level, and ಮೇಲ್ಗಡೆ fifty six thousand level very important level, ಕೆಳಗಡೆ fifty five thousand is a very important level. ಇವೊಂದು ಮಾರ್ಕೆಟ್ ಮಾರ್ಕೆಟ್ ಏನು ಹೆಚ್ಚು ಕಮ್ಮಿ ಆದ್ರೂ ಕೂಡ ಈ ಬೌಂಡ್ರಿಗಳನ್ನ ಇಂಪಾರ್ಟೆಂಟ್ ನೆನ್ಪಿಟ್ಕೊಳ್ಳಿ. ಫಿಫ್ಟಿ ಸಿಕ್ಸ್ ತೌಸಂಡ್ ಹತ್ರ gap down gap up huge ಆಗ್ಬೋದು. ಇವನ್ ಫಿಫ್ಟಿ ಫೈವ್ ತೌಸಂಡ್ ಹತ್ರ ಕೂಡ ಮಾರ್ಕೆಟ್ ಗ್ಯಾಪ್ ಡೌನ್ ಹ್ಯೂಜ್ ಕೂಡ ಆಗ್ಬೋದು. Because market ನಲ್ಲಿ ಗ್ಲೋಬಲ್ ಸೆಂಟಿಮೆಂಟ್ ಸಿಕ್ಸ್ ಸದ್ಯ ಮಟ್ಟಿಗೆ ಪ್ಲೇ ಆಗ್ತಾ ಇದೆ. ಓಕೆ, ಎನಿವೇ ಇಲ್ಲಿ ಆಪ್ಷನ್ ಚೇನ್ ನೋಡ್ಕೊಂಡ್ರೆ ಗೊತ್ತಾಗೋ ವಿಷಯ ನೋಡ್ಕೊಳ್ಳಿ. ಫಿಫ್ಟಿ ಸಿಕ್ಸ್ ತೌಸಂಡ್ ಅಲ್ಲೂ ಇಲ್ಲೂ ಕೂಡ ಈಗಲೂ ಕೂಡ ಸೊ ಇಪ್ಪತ್ತೈದು ಲಕ್ಷ ಅಂಡ್ ಈ ಕಡೆ ಹತ್ತೊಂಬತ್ತು ಲಕ್ಷ ಆಲ್ಮೋಸ್ಟ್ ಇಲ್ಲಿ call open interest put open build up ಇದೆ. ಸೊ they are attracting ಅನ್ನೋ ಚಾನ್ಸ್ ಇದೆ. ಇನ್ ಕೇಸ್ ಮಾರ್ಕೆಟ್ ನೋಡ್ಕೋದ್ರಿ ಫಿಫ್ಟಿ ಫೈವ್ ಫೈವ್ ನಲ್ಲಿ ಇರೋದು ಒಂಬತ್ತು ಲಕ್ಷ ಬಿಟ್ರೆ ಡೈರೆಕ್ಟ್ ಆಗಿ ಕಾಣ್ತಾ ಇರೋದು fifty five thousand highest open interest and technical level ಕೂಡ ಅದನ್ನೇ ಹೇಳ್ಕೊಡ್ತಾ ಇದೆ, right? Okay, so in case ಮೇಲ್ಗಡೆ ಲಾಜಿಕಲ್ ಥಿಂಕ್ ಮಾಡಿದ್ರೆ fifty six thousand highly possible ಇದೆ ಬರುವ ಮಾರ್ಕೆಟ್ ಹೋಗೋದಕ್ಕೆ. But fifty six thousand by mistake ಏನಾದರೂ ಬ್ರೇಕ್ಔಟ್ ಆದ್ರೆ it's going to be a rally. So fifty six five hundred ಹತ್ರ ಹತ್ರ ಮಾರ್ಕೆಟ್ ನಲ್ಲಿ ಓಪನ್ ಇಂಟ್ರೆಸ್ಟ್ ಹೆವಿ ಇದೆ, ಅಲ್ಲಿವರೆಗೂ ಹೋಗುತ್ತೆ ಅನ್ನೋ ಚಾನ್ಸ್ ಹೆವಿ ಇದೆ. Okay, let's go to the Fin Nifty. Fin Nifty ನೋಡ್ಕೋತಿದ್ರಿ, level ಇಂದ ಲೆವೆಲ್ಗೆ ಅಷ್ಟೇ ಕೆಲಸ ನೋಡ್ಕೊಳ್ತೀರಿ, ದಿನ ಎದ್ದು ಅದೇ ಮಾಡ್ತಾ ಇದೀವಿ, right? So twenty six two hundred ಹತ್ರ ಮೇಜರ್ ಲೆವೆಲ್ ಇದೆ ಅಂಡ್ ಮಾರ್ಕ್ ಮಾಡ್ಕೊಂಡಿದೀವಿ. ಅಂಡ್ ಇಲ್ಲಿ ನಿನ್ನೆ ಲೆವೆಲ್ ಡಿಸ್ಕಷನ್ ಮಾಡಿ twenty six four hundred market open ಆಗಿದ್ದೆ ಇಲ್ಲಿ ಎಕ್ಸಾಕ್ಟ್ಲಿ ಟ್ವೆಂಟಿ ಫೋರ್ ಹಂಡ್ರೆಡ್ ಹತ್ರ ಓಪನ್ ಆಯ್ತು. ಓಪನ್ ಆದ ಕೂಡಲೇ ಏನಾಯ್ತು sir? This is lower high structure create ಆಗ್ತಾ ಆಗ್ತಾ ಸ್ಲೋಲಿ ಬಂದಿದ್ದು ಯಾವ level? Twenty six two hundred. Easy ಇದೆಯಾ thinking? Very nice. Okay, market ಈ ಜಾಗದಲ್ಲಿ ಏನ್ ಮಾಡ್ಬೋದು? ನಾಳೆ ಸಪೋರ್ಟ್ ಆಗಿ ಬೈ ಮಾಡಿದ್ರೆ ಮೇಲ್ಗಡೆ ಹೋಗುತ್ತೆ twenty six four hundred. Okay, ಒಂದು ಗ್ಯಾಪ್ ಅಪ್ ಆದ್ರೆ ಟ್ವೆಂಟಿ ಸಿಕ್ಸ್ ತ್ರೀ ಫಿಫ್ಟಿ ಹತ್ರ ತ್ರೀ ಹಂಡ್ರೆಡ್ ಹತ್ರ ಓಪನ್ ಆದ್ರೆ market could be highly possible to reject here, because ಇವೊಂದು ಇಲ್ಲಿ ಟ್ರೆಂಡ್ ಲೈನ್ ರಿಜೆಕ್ಷನ್ಸ್ ಕೂಡ ಕಾಯ್ತಾ ಇದೀವಿ, ನೋಡ್ಕೋತೀರಿ, ನಿಮ್ ಕಣ್ ಮುಂದೆ ಇದೆ, right? Okay, so highly possible ಇದೆ ಮಾರ್ಕೆಟ್ ನೀವು ಬ್ರೇಕ್ಔಟ್ ಅಂತ ತಗೊಳ್ಳಿಕ್ಕೆ ಹೋಗ್ತೀರಿ, but it is actually rejection zone twenty six four hundred, be ready. ಅಥವಾ ಮಾರ್ಕೆಟ್ ಇಲ್ಲಿಂದಾನೇ ಟ್ವೆಂಟಿ ಸಿಕ್ಸ್ ತ್ರೀ ಫಿಫ್ಟಿ ಹತ್ರನೇ ರಿಜೆಕ್ಷನ್ ಆಗಿ ಕೆಳಗಡೆ ಹೋಗುವ ಸೂಚನೆ ಮಾಡುತ್ತೆ. So look at here, lower structure trade ಮಾಡಿ ಟ್ವೆಂಟಿ ಸಿಕ್ಸ್ ಟೂ ಹಂಡ್ರೆಡ್ ವರೆಗೂ. Okay, in case market, I repeat here, in case market huge gap down ಆದ್ರೂ ಕೂಡ we're expecting a next level about twenty six thousand and ಅದನ್ನ ಮಾರ್ಕ್ ಮಾಡಿ ಇಟ್ಕೊಳ್ತೀವಿ. ಸೊ ಇನ್ ಕೇಸ್ ಇಲ್ಲಿ ಎಲ್ಲೋ ಓಪನ್ ಆದ್ರೆ ಮಾರ್ಕೆಟ್ ಏನ್ ಮಾಡಬಹುದು? ಸಡನ್ ಹ್ಯೂಜ್ ಗ್ಯಾಪ್ ಡೌನ್ ಆದಾಗ ಏನಾಗಿತ್ತು ಅಂತ ಹಿಂದೆ ಸ್ಟೋರಿ ಇದೆ, ಅದನ್ನೇ ರಿಪೀಟ್ ಆಗ್ಬೋದು. ದೊಡ್ಡ ಗ್ರೀನ್ ಕ್ಯಾಂಡಲ್ ಆಗುತ್ತೆ, ಫುಲ್ ಡೇ ಟೈಮ್ ಪಾಸ್ ಆಗುತ್ತೆ. ನಿಮ್ಗೆ ಗೊತ್ತು ಸರ್ ಹೋದ ವಾರ ಏನಾಗಿದೆ ಅಂತ, ಅದೇ ಮಾರ್ಕೆಟ್ ರಿಪೀಟ್ ಮಾಡ್ತಾರೆ ಅಷ್ಟೇ, right? Okay, very nice understanding. Let's go mid cap Nifty here. Mid cap Nifty ನೋಡ್ಕೋತೀರಿ, ನಿನ್ನೆ ಡಿಸ್ಕಷನ್ ಮಾಡಿದ ಪ್ರಕಾರ ಟ್ರೆಂಡ್ ಲೈನ್ ಸಪೋರ್ಟ್ ಇತ್ತು sir twelve thousand eight hundred fifty ಹತ್ರ ಮಾರ್ಕೆಟ್ ಅನ್ನು ಫೇಲ್ ಮಾಡಿದೆ ಅಂಡ್ ಹೋಗ್ತಾ ಇರುವ ಜಾಗ ಏನು sir? Twelve thousand seven hundred and ಹೋಗಿದೆ ಕೂಡ. ಓಕೆ, ಇಲ್ಲಿ ಲಾಜಿಕ್ ಏನಿತ್ತು sir? Completely trend line support draw ಮಾಡಿರ್ತೀರಿ, ಯಾವಾಗಲೂ ಡ್ರಾ ಮಾಡಿರ್ತೀರಿ, ಸೇವ್ ಮಾಡಿದ್ರೆ ಸಾಕು, ಬ್ರೇಕ್ ಆಗುವಾಗ ನೀಟಾಗಿ ಎಂಟ್ರಿ ತಗೊಳ್ಳೋದು ಅಷ್ಟೇ ಕೆಲಸ. Okay, we don't have to work like ಲೈಕ್ ಸಿಕ್ಕಾಪಟ್ಟೆ ವರ್ಕ್ ಮಾಡೋ ನೆಸೆಸರಿ ಇಲ್ಲ. ನೀಟಾಗಿ ಸ್ಮಾರ್ಟ್ ಆಗಿ ವರ್ಕ್ ಮಾಡಿದ್ರೆ ನೋಡ್ಕೊಳ್ತೀರಿ. ಬ್ರೇಕ್ ಡೌನ್ ಆದ್ಮೇಲೆ ಲೋವರ್ ಹೈ ಸ್ಟ್ರಕ್ಚರ್ ಕೊಟ್ಟಿದ್ನಾ ಇಲ್ವಾ, ಹೋಗಿ ನೀವು ಚೆಕ್ ಕೂಡ ಮಾಡಬಹುದು. ಫೈವ್ ಮಿನಿಟ್ಸ್ ಅಲ್ಲಿ it is given. Okay, ಎಷ್ಟು ನೀಟಾಗಿ ಕೊಟ್ಟಿದೆ ನೋಡ್ಕೊಳ್ತೀರಿ. ಅಂಡ್ ಲೋ ಈಸಿ ಬ್ರೇಕ್ ಆದ್ಮೇಲೆ ಟ್ವೆಲ್ ಏಟ್ ಹಂಡ್ರೆಡ್ ಮೇಲೆ, ಆಮೇಲೆ ಟ್ವೆಲ್ ಸಿಕ್ಸ್ ಹಂಡ್ರೆಡ್ ಹತ್ರ ಕೂಡ ಹೋಗಿದೆ. ಸೊ ಈಸಿ ಟ್ರೇಡ್ ಇತ್ತು. ಮಿಸ್ ಮಾಡಿದ್ರೆ ಕೂಡ ಅಥವಾ ಟ್ರೇಡ್ ಮಾಡಿದ್ರೆ ಮಾಡಿದೀನಿ ಅಂತ ಅಟ್ಲೀಸ್ಟ್ ಮೆಸೇಜ್ ಹಾಕಿದ್ರೆ ಸಖತ್ತಾಗಿರುತ್ತೆ. Okay, look out here. Market ನಲ್ಲಿ ಇನ್ ಕೇಸ್ ಏನಾದ್ರು ಗ್ಯಾಪ್ ಅಪ್ ಓಪನ್ ಆಗ್ಬೋದು ಟ್ವೆಲ್ ತೌಸಂಡ್ ಏಟ್ ಹಂಡ್ರೆಡ್. ಈಗ ಅರ್ಲಿಯರ್ ಸಪೋರ್ಟ್ ಆಗಿತ್ತು, ಮತ್ತೆ ಫೇಲ್ಯೂರ್ ಆಗಿ ಕ್ರಿಯೇಷನ್ ಆಗ್ಲಿಕ್ಕೆ ಶುರು ಆಗುತ್ತೆ. Slowly selling negative twelve seven hundred. Okay, market gap down open ಆದ್ರೆ ಲೈಕ್ ಟ್ವೆಲ್ ಸೆವೆನ್ ಹಂಡ್ರೆಡ್ ಹತ್ರ ಅಥವಾ ಟ್ವೆಲ್ ಸೆವೆನ್ ಹಂಡ್ರೆಡ್ ಕೆಳಗಡೆ ಹೋದ್ರೆ, so below this one lower high create ಆದ್ರೆ, so we are about to open twelve thousand six hundred and twelve thousand five hundred windows open here. So open ಆಗೋ ಚಾನ್ಸ್ ಇದೆ. Be ready with this one. Either market ಇಲ್ಲಿ ಕೂಡ ಹೋಲ್ಡ್ ಕೂಡ ಮಾಡ್ಬೋದು, ಬಟ್ ಹೈಲಿ ಪಾಸಿಬಲ್ ಇದೆ ಇದನ್ನ ಸ್ಲೋಲಿ ಅಥವಾ ಸೈಡ್ ಆಕ್ಷನ್ ಶೋಕಾಸ್ ಮಾಡ್ಬೋದು. ಟ್ವೆಲ್ ಸೆವೆನ್ ಹಂಡ್ರೆಡ್ ಅಥವಾ twelve eight hundred are could be a boundary trade for the tomorrow system here. So ನೋಡುವ ಮಾರ್ಕೆಟ್ ಹೆಂಗೆ ಕ್ರಿಯೇಟ್ ಆಗುತ್ತೆ ಅಂತೇಳಿ. ಓಕೆ, ಕೆಲವೊಂದು ಇಂಟ್ರಾಡೇ ಸ್ಟಾಕ್ಸ್ ಬಗ್ಗೆ ಡಿಸ್ಕಷನ್ ಮಾಡಿದೆ, ಕ್ವಿಕ್ಲಿ ಡಿಸ್ಕಷನ್ ಮಾಡೋಣ. ಎಚ್ ಯು ಎಲ್ ನೋಡ್ಕೊಳ್ತೀರಿ ಡೇ ಆಂಗಲ್ ಒಳಗಡೆ. So is about to rally ಅನ್ನುವ ಸಿಚುವೇಶನ್ ಇನ್ನೂ ಶೋಕಾಸ್ ಮಾಡಬೇಕಾಗಿದೆ. It's wait and go ಆಗ್ತದೆ. So low about two two eight seven ಅಥವಾ two two eight zero break down ಆದ್ರೆ it's highly possible to continue here. So Bharti Airtel ನೋಡ್ಕೊಳ್ತೀರಿ, ಎಲ್ಲ ಡ್ರಾಯಿಂಗ್ಸ್ ನ ತೆಗೆದಾಕ್ತೀನಿ ನಿಮ್ಮ ಮುಂದೆ ಅಂಡ್ ಇಂಪಾರ್ಟೆಂಟ್ ಪಾಯಿಂಟ್ಸ್ ನ ಶೋಕಾಸ್ ಮಾಡೋದಿದೆ. Look at here, this is a resistance line. Okay, market is about to break ಅನ್ನೋ ಚಾನ್ಸಸ್ ಹೆವಿ ಇದೆ. ಅಂಡ್ ಇವನ್ ದೋ ಮೊನ್ನೆ ಮೊನ್ನೆ ಇವನ್ ನಿನ್ನೆ ಮೊನ್ನೆ ಇವನ್ ದೋ ಮಾರ್ಕೆಟ್ ಪಾಸಿಟಿವ್ ಇದ್ರು ಕೂಡ this telecom sector, that is Bharti Airtel, is positive. So expectation ಏನಿದೆಪ್ಪ ಅಂದ್ರೆ ಏಯ್ಟೀನ್ ಎಕ್ಸಾಕ್ಟ್ಲಿ ಏಯ್ಟಿ. ಓಕೆ, ಇದರ ಮೇಲೆಗಡೆ ಮಾರ್ಕೆಟ್ ಟ್ರೇಡ್ ಆಗ್ತಾ ಇದೆ ನೋಡ್ಕೊಳ್ತೀರಿ. ಒಂದ್ ದಿನ, ಎರಡು ದಿನ, ಮೂರ್ನಾಲ್ಕು ದಿನದ ಹೈ ಇದೆ. ಅದನ್ನ ಬ್ರೇಕ್ಔಟ್ ಮಾಡಿದ್ರೆ market highly possible nineteen twenty and the higher levels here. So be care here. In case ಹೋಗ್ಲಿಲ್ಲಪ್ಪ ಅಂದ್ರೆ ಮಾರ್ಕೆಟ್ ಸೆಲ್ಲಿಂಗ್ ಕ್ರಿಯೇಟ್ ಮಾಡ್ಕೊಂಡ್ರೆ ಮಾರ್ಕೆಟ್ ಸೈಡ್ ವೇಸ್ ನೆಗೆಟಿವ್ ಅಂತ ಅಬ್ಸರ್ವೇಷನ್ ಮಾಡ್ತೀರಿ. So it could be a call writing system. Okay, let's go Lupin here. Lupin ನೋಡ್ಕೊಳ್ತೀರಿ, important level ನ ಬ್ರೇಕ್ ಡೌನ್ ಮಾಡುವ ಹಂತಕ್ಕಿದೆ. So look, important level support here draw ಮಾಡಿದೀವಿ. ಸಪೋರ್ಟ್ ನ ಬ್ರೇಕ್ ಡೌನ್ ಮಾಡಿದೆ, ಕ್ಲೋಸ್ ಆಗಿದೆ ನೈನ್ಟೀನ್ ಥರ್ಟಿ ಒನ್ ಹತ್ರ. So continuation expectation in case low break ಆಗಿ ಕಂಟಿನ್ಯೂ ಆದ್ರೆ, ಸೊ ಎಕ್ಸ್ಪೆಕ್ಟೇಷನ್ ಇರೋದು ನೈನ್ಟೀನ್ ಹಂಡ್ರೆಡ್ ಹತ್ರ ಹತ್ರ ರೌಂಡ್ ನಂಬರ್ ಸೈಕಾಲಜಿ ಹತ್ರ. So expect a thirty points move in case market low continuation ಆದ್ರೆ ನೈನ್ಟೀನ್ ಹಂಡ್ರೆಡ್ ಹತ್ರ. ಸೊ ಹೀರೋ ಮೋಟರ್ ಕಾರ್ಪ್ ನೋಡ್ಕೋತೀರಿ for a selling pattern angle here, because ನಿನ್ನೆ ಕೂಡ ಡಿಸ್ಕಷನ್ ಮಾಡಿದ್ವಿ ರೇಂಜ್ ಒಳಗಿದೆ ಮಾರ್ಕೆಟ್. ಎಸ್, ಓಕೆ, ಆಬ್ವಿಯಸ್ ನೋಡ್ಕೊಳ್ತೀರಿ ಮೇಲ್ಗಡೆ four thousand four hundred thirty, ಕೆಳಗಡೆ four thousand two hundred twenty ಹತ್ರ ಹತ್ರ ಬರ್ತಾ ಇದೆ. Failure of the lowest and low, like that is four thousand three hundred level ನ ಮಾರ್ಕೆಟ್ ಬ್ರೇಕ್ ಡೌನ್ ಆದ್ರೆ you expect the market to go four thousand two hundred ಅಥವಾ ಆಬ್ವಿಯಸ್ಲಿ ಒಂದೇ ವಾರಕ್ಕೆ ಎಕ್ಸ್ ಲೈಕ್ ಎಕ್ಸ್ಪೈರ್ ಇರೋದ್ರಿಂದ do go for strangle. So option selling ಮಾಡೋದ್ರಿಂದ ಇಲ್ಲಿ ಕೂಡ ಒಂದು ಮಂತ್ಲಿ ಇನ್ಕಮ್ ಕ್ರಿಯೇಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ.
Wipro is important point here. ನೋಡ್ಕೊಳ್ತಿದ್ರಿ, ಒಂದು ರೇಂಜ್ ಇಂದ ಹೊರಗಡೆ ಬಂದಿದೆ ಅಂಡ್ ಮೊಮೆಂಟಮ್ ಆಗುವ ಎಲ್ಲಾ ಸಾಧ್ಯತೆಯನ್ನು ಶೋಕಾಸ್ ಮಾಡ್ತಾ ಇದೆ. ಸೊ ನಾಳೆ ಇನ್ ಕೇಸ್ ಏನಾದ್ರು ಎರಡ್ನೂರ ಅರವತ್ತೈದರ ಮೇಲ್ಗಡೆ ಕಂಟಿನ್ಯೂಷನ್ ಆದ್ರೆ ಹೈಲಿ ಎಕ್ಸ್ಪೆಕ್ಟೆಡ್ ಇದೆ ಮಾರ್ಕೆಟ್ ಟೂ ಸೆವೆನ್ ಜೀರೋ ಅಥವಾ ಟೂ ಸೆವೆನ್ ಟೂ ಹತ್ರ ಹತ್ರ ಮೊಮೆಂಟಮ್ ಅಥವಾ ಹೈಲಿ ಚಾನ್ಸ್ ಇದೆ ಮಾರ್ಕೆಟ್ ಕೂಡ ಅಚೀವ್ ಆಗೋದಕ್ಕೆ. Be ready with this one. So Coal India ನೋಡ್ಕೊಳ್ತೀರಿ, ಕೋಲ್ ಇಂಡಿಯಾದಲ್ಲಿ ಏನ್ ನಡೀತದೆ? ಸೊ ಬ್ರೇಕ್ ಡೌನ್ ಆಗಿದೆ ಮಾರ್ಕೆಟ್ ಒಳಗಡೆ ಅಂಡ್ ಹೈಲಿ ಪಾಸಿಬಲ್ ಇದೆ that is two three eighty four level ನ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡೋದ್ರಿಂದ ಇವನ್ ಟ್ರೆಂಡ್ ಲೈನ್ ಇಂದ ಕೂಡ so highly possible market low break ಆಗ್ತಾರೆ, ಕಂಟಿನ್ಯೂಷನ್ ಆಗುತ್ತೆ. Three seventy is possible here in case continuation ಆದ್ರೆ. So let's see Asian Paint here. Asian Paint ನೋಡ್ಕೋತ್ರಿ, important resistance trend line ಅಲ್ಲಿ ಬಂದು ನಿಂತ್ಕೊಂಡಿದೆ. ದೋ ಮಾರ್ಕೆಟ್ ನೋಡ್ಕೋತ್ರಿ, ಓಕೆ, ಇಲ್ಲಿ ನಾವು ವೇವ್ಸ್ ನ ಡ್ರಾ ಮಾಡ್ಬೋದು, one two three four one again this. So ಇಲ್ಲಿ ಒಂದು ಲೋ ರಿಜೆಕ್ಷನ್ ಕೂಡ ಶೋಕಾಸ್ ಮಾಡಿದ್ದು, ಮಾರ್ಕೆಟ್ ಕಂಟಿನ್ಯೂಸ್ಲಿ ರ್ಯಾಲಿ ಮಾಡಿದ್ರಿಂದ ಲೋ ಬ್ರೇಕ್ ಆದ್ರೆ, ಇವತ್ತಿನ ಲೋ ಯಾವ್ದಪ್ಪ ಟೂ ಟು ಸಿಕ್ಸ್ ಏಟ್ ಅನ್ನೋದಲ್ಲ, ಬ್ರೇಕ್ ಡೌನ್ ಆದ್ರೆ ಕಂಟಿನ್ಯೂಷನ್ ಡೌನ್ ಸೈಡ್ ಆಗೋ ಚಾನ್ಸ್ ಇದೆ. Two two hundred is possible. Call writing ಇಂದ ಕೂಡ ಅಚೀವ್ ಮಾಡ್ಲಿಕ್ಕೆ ಓಕೆ ಇದೆ ಸರ್. ಸೊ ಇಷ್ಟೊಂದು ಸ್ಟಾಕ್ ಗಳನ್ನ ಡಿಸ್ಕಷನ್ ಕೂಡ ಮಾಡಿದ್ವಿ. ಕೆಲವು ಇನ್ನೂ ಸ್ಟಾಕ್ ಗಳನ್ನ ಡಿಸ್ಕಷನ್ ಮಾಡೋದಿದ್ರೆ ಡೆಫಿನೆಟ್ಲಿ ಏನ್ ಮಾಡ್ತೀನಪ್ಪ ಅಂದ್ರೆ ನೀವು ಕಮೆಂಟ್ ಅಲ್ಲಿ ಹಾಕಿದ್ದನ್ನ ನೋಡ್ಕೊಂಡ್ಬಿಟ್ಟು ಪ್ರೀ ಮಾರ್ಕೆಟ್ ಅನಾಲಿಸಿಸ್ ಅಲ್ಲಿ ಅಪ್ಡೇಟ್ ಮಾಡೇ ಮಾಡ್ತೀನಿ. ಎನಿವೆ, ಇದೇ ಬರೋ ಜುಲೈ ಹತ್ತರಿಂದ ಕ್ಲಾಸಸ್ ಅನ್ನ ಶುರು ಮಾಡೋದ್ ಬಗ್ಗೆ ಆಲ್ರೆಡಿ ಅನೌನ್ಸ್ಮೆಂಟ್ ಅಥವಾ ನಿಮ್ಮ ನಿಮ್ ಕಡೆ ಒಂದು ರಾಯ್ ತಗೊಂಡಿದ್ದೀನಿ, ನೋಡುವ. ಸೊ ಅದ್ರ ಬಗ್ಗೆ ಡೀಟೇಲ್ ಸಿಲೆಬಸ್ ಕಾಪಿ ಅಂಡ್ ಅದ್ರ ಬಗ್ಗೆ ಏನೇನ್ ಫೀ ಸ್ಟ್ರಕ್ಚರ್ ಇದೆ, ಸಿಲೆಬಸ್ ಕಾಪಿ ಏನೇನಿದೆ ಅನ್ನೋದನ್ನ ಡೀಟೇಲ್ ಆಗಿ ಟೆಲಿಗ್ರಾಮ್ ಅಲ್ಲಿ ಮತ್ತು ಇವನ್ ಯೂಟ್ಯೂಬ್ ನಲ್ಲಿ ಕೂಡ ಅಪ್ಡೇಟ್ ಮಾಡ್ತೀನಿ. ಇಂಟ್ರೆಸ್ಟ್ ಇದ್ದವರು ನೋಡ್ತೀರಿ, ನೋಡಿ ಜಾಯ್ನ್ ಆಗ್ಲಿಕ್ಕೆ ಟ್ರೈ ಮಾಡ್ತೀರಿ. ಮೊದಲ ಒಂದೇ ಒಂದು ಪಾಯಿಂಟ್ ಏನಪ್ಪಾ ಅಂದ್ರೆ ಮೊದಲ ಇಪ್ಪತ್ತು ಜನರನ್ನ ಮಾತ್ರ ತಗೊಳ್ತೀನಿ. ಅಂಡ್ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂದ್ರೆ ಅದಾದ್ಮೇಲೆ ನಾನು ಯಾವುದೇ ರೀತಿ ಓಕೆ ಎರಡರಿಂದ ಮೂರು ತಿಂಗಳವರೆಗೂ ಕ್ಲಾಸಸ್ ತಗೊಳ್ದೆ ಎಲ್ರಿಗೂ ಗೊತ್ತಿದೆ. ಮೇ ಶುರು ಆದ್ಮೇಲೆ, ಮೇ ಆದ್ಮೇಲೆ ಈಗ ನೆಕ್ಸ್ಟ್ ಬ್ಯಾಚ್ ಮಾಡ್ತಾರೆ ಜುಲೈನಲ್ಲಿ. ಜುಲೈನ ಬಿಟ್ರೆ ನೆಕ್ಸ್ಟ್ ಸೆಪ್ಟೆಂಬರು ಅಥವಾ ಅಕ್ಟೋಬರ್ಗೆ ಹೋಗುತ್ತೋ ಅನ್ಕೋತೀನಿ. ಓಕೆ, ಎನಿವೇ ವಿಡಿಯೋ ಇಷ್ಟ ಆಗಿರುತ್ತೆ, ಇಷ್ಟ ಆದ್ರೆ ಲೈಕ್ ಮಾಡಿರ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.